ಈ ಪತಿವ್ರತ ವ್ರತವನ್ನು ಆಚರಿಸುವ ಸ್ತ್ರೀಯರಿಗೆ ನಿಜವಾಗಲೂ ಪುಣ್ಯದ ಫಲ ಸಿಗುತ್ತದೆ. ಅದರಲ್ಲಿ ಪತ್ನಿಗೆ ಪತಿಯೇ ಪ್ರತ್ಯಕ್ಷ ದೈವ. ಅಂತಹ ಪ್ರತ್ಯಕ್ಷ ದೈವವನ್ನು ಮರೆತು ದೇವತಾ ಸ್ವರೂಪಿ ಭಗವಂತನನ್ನು ಸೇವಿಸಿದರು, ಅಖಂಡ ತಪಸ್ಸಿನಿಂದ ದೇವರನ್ನು ಸಾಕ್ಷಾತ್ಕರಿಸಿಕೊಂಡರು ಅವನು ಕೇಳುವುದು ಹೇಳುವುದು ಒಂದೇ, ಮೋಕ್ಷ ಪ್ರಧಾನ ಆದ ಪತಿಯನ್ನು ಸೇವಿಸದೆ ನನ್ನನ್ನು ಸೇವಿಸುವುದು ವ್ಯರ್ಥ. ಪತಿಯ ಸೇವೆಯೇ ಪತ್ನಿಗೆ ಸಕಲ ಸೌಭಾಗ್ಯಗಳನ್ನು ಉಂಟು ಮಾಡುವುದಲ್ಲದೆ ಮೋಕ್ಷ ಲಭ್ಯವಾಗುವುದೆಂದು ಸಕಲ ಶಾಸ್ತ್ರಗಳು ಹೇಳುತ್ತವೆ. ಪುರುಷನ ದೊಡ್ಡಸ್ತಿಕೆಯನ್ನು ತೋರಿಸುವುದಂತಲ್ಲ. ಧರ್ಮಶಾಸ್ತ್ರಗಳಲ್ಲಿ ಸ್ವಲ್ಪ ಧರ್ಮ ಸೂಕ್ಷ್ಮವೂ ಇದೆ. ಪತಿಯನ್ನು ಸೇವಿಸುವುದರಿಂದ ಸಕಲ ಪುಣ್ಯ ಕಾರ್ಯಗಳನ್ನು ಆ ಪತಿಯು ಮಾಡುತ್ತಾನೆ. ಪತಿಗೆ ಪತ್ನಿಯ ಮೇಲೆ ಗೌರವಗಳಿದ್ದರೇನೆ ಮಕ್ಕಳು ತಂದೆ ತಾಯಿಯನ್ನು ಗೌರವಿಸುತ್ತಾರೆ. ತಂದೆಯ ಮೇಲೆ ಭಯ, ಗೌರವ, ಭಕ್ತಿ, ಪ್ರೀತಿಯಿಂದ ಅವರ ಜೀವನ ಸುಖಮಯವಾಗುತ್ತದೆ. ವಿನಾತದೇವಿ ಮಕ್ಕಳ ಹಾಗೆ ದೈವ ಸುಖಗಳನ್ನು ಪಡೆಯುವರು. ಅದೇ ಪತ್ನಿಯು ಪತಿಗೆ ವಿರುದ್ಧವಾಗಿ ನಡೆದುಕೊಂಡರೆ ಆ ಮಕ್ಕಳು ದತಿಪುತ್ರರ ಹಾಗೆ ರಾಕ್ಷಸರಾಗುತ್ತಾರೆ. ಪತಿಯೇ ದೈವನೆಂದು ಸೇವಿಸುವುದರಿಂದ ಆ ಪುಣ್ಯ ಸೌಭಾಗ್ಯದೊಂದಿಗೆ ಅವರ ಜೀವನ ಸುಖಮಯ. ಮಹಾಸುಂದರಳಾದ ಸುಕನ್ಯಾ ಕಾಮೋಪಭೋಗಗಳಿಗೆ ಉಪಯೋಗವಿಲ್ಲದ ಮುದುಕನಾದ ಚ್ಯಾವನನ್ನು ವಿವಾಹ ಮಾಡಿಕೊಂಡರು. ಪತಿವ್ರತ ಧರ್ಮವನ್ನು ಆಚರಿಸಿದಳು. ಅಶ್ವಿನಿ ದೇವತೆಗಳ ಶೀಲ ಪರೀಕ್ಷೆಯಲ್ಲಿ ವಿಜಯವನ್ನು ಸಾಧಿಸಿ ಮಹಾಪತಿವ್ರತೆಯಾಗಿ ಮಹಾವೈಭೋಗಗಳನ್ನು ಸುಖಗಳನ್ನು ಪಡೆದಳು. ಇಂತಹ ಪತಿವ್ರತ ಧರ್ಮವನ್ನು ವ್ರತವನ್ನು ಆಚರಿಸಿದರೆ ನಿಮಗೂ ಕೂಡ ಸಕಲ ಸೌಭಾಗ್ಯಗಳು ಉಂಟಾಗುತ್ತದೆ. ಮಹಾಕಾಳಿ ಜ್ಯೋತಿಷ್ಯ ಪೀಠ ತಾತ ಮುತ್ತಾತನ ಕಾಲದಿಂದಲೂ ವಂಶ ಪಾರಂಪರಿಕ ಜ್ಯೋತಿಷ್ಯರು ನಿಮ್ಮ ಹಸ್ತರೇಖೆ, ಜಾತಕ, ಮುಖಲಕ್ಷಣವನ್ನು ನೋಡಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಸ್ತ್ರೋಕ್ತವಾಗಿ ಪರಿಶೀಲಿಸಿ ಸೂಕ್ತ ಪರಿಹಾರಗಳನ್ನು ಸೂಚಿಸುತ್ತಾರೆ ಪಂಡಿತ್ ದೈವಜ್ಞ ಶ್ರೀ ಶಂಕರ ಭಟ್ ಗುರೂಜಿ. ಕಾಯಂ ವಿಳಾಸ ತುಮಕೂರು, ಮೈಸೂರು, ಬೆಂಗಳೂರಿನಲ್ಲಿ ನೇರ ಭೇಟಿ ಮಾಡಬಹುದು. ಇಂತಹ ಆಧ್ಯಾತ್ಮಿಕ ಜ್ಯೋತಿಷ್ಯ ಶಾಸ್ತ್ರದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.